ಇದು ಕುರಿಗಾಯಿ ಹನುಮಂತ ಏನಿಲ್ಲ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಕುರಿಗಾಯಿ ಹನುಮಂತನಿಗೆ ಆಗಿರೋದೇನೋ ಸಂಪೂರ್ಣ ಮಾಹಿತಿ ಎಲ್ಲ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏನು ಕುರಿಗಾಯಿ ಹನುಮಂತನ ಬಗ್ಗೆ ಬರ್ತಾರೆ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಈಗ ಹೇಳ್ಬೋದು. ಯಾಕಂದರೆ ಈಗ ತಾನೇ ಬಿಗ್ ಬಾಸಿಂದ ವಿನ್ ಆಗಿ ಬಂದಂಥ ಸದ್ಯ ನಟನಿಗೆ ಹಾಗಾದ್ರೆ ಏನಾಯಿತು ಈ ಕಲಾವಿದನಿಗೆ ಅಂತ ನೋಡ್ತಾ ಬಂದರೆ, ಇತ್ತೀಚೆಗೆ ಕೆಲವೊಂದು ಸ್ಟೇಜ್ ಕಾರ್ಯಕ್ರಮಗಳು ಕೂಡ ಭಾಗವಹಿಸಿದ್ದಾರೆ. ಈಗ ಸದ್ಯ ಮದುವೆನೂ ಕೂಡ ಆಗ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯ ಈಗ 50 ಲಕ್ಷ ನನಗೆ ಸಿಕ್ಕೋದು 35 ಲಕ್ಷ, 35 ಲಕ್ಷ ನಾನು ಒಂದು 15 ಲಕ್ಷ ಕುರಿಗೆ ಬಂಡವಾಳ ಹಾಕಿಕೊಂಡು ನಾನು ಕುರಿನ ಮತ್ತಷ್ಟು ಇಂಪ್ರೂವ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೇ ಸಿನಿಮಾ ರಂಗ ನಾನು ಈಗಾಗಲೇ ನಾನು ಹೇಳಿದ್ದೇನೆ, ಸಿನಿಮಾ ರಂಗ ಸವಾಸನೆ ಸಾಕು ಅಂತ ಅಂದುಕೊಂಡ ಮಟ್ಟಿಗೆ ಎಲ್ಲೂ ನನಗೆ ಅವಕಾಶ ಸಿಕ್ಕಿಲ್ಲ ಸಿನಿಮಾ ರಂಗದಲ್ಲಿ. ಹಾಗಾಗಿ ನನಗೆ ಇದರ ಅವಶ್ಯಕತೆ ಏನಿಲ್ಲ. ಸದ್ಯ ಈಗ ಬಿಗ್ ಬಾಸಿಂದ ಬಂದಿರೋಂಥ ಹಣನೇ ಈ ಥರ ತೆಗೆದುಕೊಂಡು ಈಗ ಅಷ್ಟು ಕುರಿಗಳನ್ನು ಮಾಡಿಕೊಂಡು ಮದುವೆ ಆಗಬೇಕು ಅಂತಿದ್ದೀನಿ. ಈಗ ಮನೆಯಲ್ಲಿ ನೋಡಿದಂಥ ಹುಡುಗಿ ಅಥವಾ ನಾನು ಪ್ರೀತಿಸಿದ ಹುಡುಗಿಗೆ ಕೇಳಿ ನೋಡ್ತೀನಿ. ಮದುವೆ ಆದರೆ ಮದುವೆಯಾಗಿ ನಾನು ಆರಾಮಾಗಿ ನನ್ನ ಕುರಿ ಸಾಕಾಣಿಕೆ ಮಾಡ್ಕೊಂಡು ಜೀವನ ಸಾಗಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೇನೆ ಈಗಾಗಲೇ ಅಂತೇಳಿ ಕುರಿಗಾಯಿ ಹನುಮಂತ ಈ ಬಗ್ಗೆ ಮಾತಾಡಿದ್ದಾರೆ. ಸರಿ, ಈ ಮೂಲಕ ಚಿತ್ರರಂಗದಿಂದ ಅಥವಾ ರಿಯಾಲಿಟಿ ಶೋಗಳಿಂದ ಇನ್ನಿಲ್ಲವಾಗಲಿದ್ದಾರೆ ಅಂತಲೇ ಕೂಡ ಹೇಳ್ಬೋದು ಕುರಿಗಾಯಿ ಹನುಮಂತ. ಇದೇ ಬಿಗ್ ಬಾಸ್ ಇತಿಹಾಸದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದಂಥ ಒಬ್ಬ ವ್ಯಕ್ತಿ ವಿನ್ನರ್ ಆಗಿ ಹೊರಹೊಮ್ಮಿರೋದು ಒಂದು ವಿಶೇಷ ಅಂತಲೂ ಕೂಡ ಇಲ್ಲಿ.